ಟಿ.ನರಸೀಪುರ ತಾಲೂಕಿನ ಮಾದಾಪುರ ಗ್ರಾಮಮಟ್ಟದ ರಾಜ್ಯ ರೈತ ಸಂಘದ ಶಾಖೆ ಉದ್ಘಾಟನೆ ಮಾಡಲಾಯಿತು. ಈ ವೇಳೆ ತಾಲೂಕಿನ ಮಾದಾಪುರ ಗ್ರಾಮದ ರೈತರು ರಾಜ್ಯ ರೈತ ಸಂಘಕ್ಕೆ ತಾಲೂಕು ಅಧ್ಯಕ್ಷ ಕರಹೊಟ್ಟಿ ಕುಮಾರಸ್ವಾಮಿ ನೇತೃತ್ವದಲ್ಲಿ ಇನ್ನೂರಕ್ಕೂ ಹೆಚ್ಚು ರೈತರು ಸೇರ್ಪಡೆಗೊಂಡು ನಾಮಫಲಕ ಉದ್ಘಾಟನೆ ನೆರವೇರಿಸಿದರು. ಮಹದೇಶ್ವರ ದೇವಸ್ಥಾನ ಮುಂಭಾಗ ಹಮ್ಮಿಕೊಳ್ಳಲಾಗಿದ್ದ ಸೇರ್ಪಡೆ ಕಾರ್ಯಕ್ರಮ ಕುರಿತು ಮಾತನಾಡಿದ ತಾಲೂಕು ರೈತ ಸಂಘದ ಅಧ್ಯಕ್ಷ ಕುರಹಟ್ಟಿ ಕುಮಾರಸ್ವಾಮಿ, ನಾವು ಇಂದು ಭೂಮಿತಾಯಿ ಹೆಸರಿನಲ್ಲಿ ಪ್ರಮಾಣವಚನ ಸ್ವೀಕಾರ ಮಾಡಿದ್ದೇವೆ. ಈ ಭೂಮಿ ಜಲ ನಮ್ಮದು. ಪ್ರತಿಯೊಂದು ಬೆಳೆಯನ್ನು ಬೆಳೆಯುವ ರೈತರು ಕೊಟ್ಟ ತೆರಿಗೆಯಲ್ಲಿ ಸರ್ಕಾರ ನಡೆಸುತ್ತಾರೆ. ಆದ್ದರಿಂದ ನಾವು ಯಾವ ರಾಜಕಾರಣಿಗಳಿಗೂ ಹಾಗೂ ಯಾವ ಅಧಿಕಾರಿಗೂ ಭಯಪಡಬೇಕಾಗಿಲ್ಲ ಎಂದರು. ರೈತ ಸಂಘದ ಸಂಸ್ಥಾಪಕ, ವಿಶ್ವ ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ತತ್ವ ಸಿದ್ಧಾಂತಗಳು ಹಾಗೂ ಹಾಕಿಕೊಟ್ಟ ದಾರಿಯಲ್ಲಿ ಸಾಗಬೇಕಿದೆ ಮತ್ತು ಎಂದಿಗೂ ಅವರ ಹೆಸರಿಗೆ ಕಳಂಕ ತರುವಂಥ ಕೆಲಸ ಮಾಡಬಾರದು. ಏನೇ ಸಮಸ್ಯೆಗಳು ಬಂದರೂ ಎದೆಗುಂದದೆ ಹೋರಾಟ ಮಾಡಬೇಕು. ಇವತ್ತು ದಿನ ಏನಾದರೂ ರೈತರಿಗೆ ಸವಲತ್ತು ಸಿಗುತ್ತಿವೆ ಎಂದರೆ ಅದಕ್ಕೆ ಕಾರಣ ರೈತ ಸಂಘದ ಹೋರಾಟವೇ ಕಾರಣ ಎಂದು ತಿಳಿಸಿದರು. ಇದೇ ಸಂದರ್ಭ ಸಂಘ ರೈತ ಸಂಘಕ್ಕೆ ಸೇರ್ಪಡೆಗೊಂಡ ರೈತರು ಭೂಮಿ ತಾಯಿ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷ ದಿನೇಶ್, ಪ್ರಧಾನ ಕಾರ್ಯದರ್ಶಿ ಶಂಕರ್, ಜಿಲ್ಲಾ ರೈತ ಮುಖಂಡರಾದ ಇ ರಾಜು, ನಾಗೇಶ, ಗೌರವಾಧ್ಯಕ್ಷ ಮಹದೇವಸ್ವಾಮಿ, ಚಂದ್ರಶೇಖರ್, ಪ್ರಭುಸ್ವಾಮಿ, ರಂಗಸ್ವಾಮಿ, ಕೆಂಚಪ್ಪ, ಶಿವಣ್ಣ, ಶಿವಮಲ್ಲಪ್ಪ, ಶಿವರುದ್ರಪ್ಪ, ಮಾದಾಪುರ ಗ್ರಾಮದ ಮುಖಂಡರಾದ ತ್ರಿಪುರ ಮಾದೇಶ್, ಸರ್ವೇಶ್, ಪ್ರಭು, ಸೋಮಣ್ಣ, ಗುರುಸ್ವಾಮಿ, ಲಿಂಗರಾಜು, ಮನು, ಪ್ರದೀಪ್, ಗಿರೀಶ್, ನಿಂಗರಾಜು, ಮಹದೇವಸ್ವಾಮಿ ಸೇರಿದಂತೆ ಇತರರು ಭಾಗವಹಿಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅನ್ನದಾತನ ಹೋರಾಟಕ್ಕೆ, ಮಾದಾಪುರ ಗ್ರಾಮ ಘಟಕಕ್ಕೆ ಜೈ ಜವಾನ್! ಉದಯವಾಗಲಿ, ಉದಯವಾಗಲಿ! ರೈತ ಭಾರತ ಉದಯವಾಗಲಿ, ಉದಯವಾಗಲಿ, ಉದಯವಾಗಲಿ!
ಸಂದರ್ಭದಲ್ಲಿ ಯಾವುದೇ ಇವತ್ತು ಈ ಪ್ರಮಾಣ ವಚನ ಬೋಧಿಸಿರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮ ಘಟಕದ ಆ, ನ- ನಮ್ಮ ರೈತ ಬಾಂಧವರು ಇವತ್ತು ಯಾವುದೇ ಕಾರಣಕ್ಕೂ ರೈತನ ಹೆಗಲ ಮೇಲೆ ಇರ್ತಕ್ಕಂಥ ಟವಲ್ನ ತೆಗೆದೆ ಪ್ರಾಮಾಣಿಕವಾಗಿ ಸ್ವಾಭಿಮಾನಿ ಚಳುವಳಿ ಕಟ್ಟಿಕೊಟ್ಟಂಥ ನಂಜುಸ್ವಾಮಿ ಅವರ ಹೆಸರಿಗೆ ಯಾವುದೇ ಕಳಂಕ ಬರದೇ ರೀತಿಯಲ್ಲಿ ನಡ್ಕೊಂಡು ಪ್ರಾಮಾಣಿಕವಾದಂಥ ಹೋರಾಟವನ್ನು ಮಾಡಿ ಈ ಗ್ರಾಮ ಗ- ಮಾದಾಪುರ ಗ್ರಾಮಕ್ಕೆ ಮತ್ತು ರೈತ ಸಂಘಕ್ಕೆ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಕಳಕಳಿಯಿಂದ ಮನವಿ ಮಾಡ್ಕೊತೀನಿ. ನಮಸ್ಕಾರ. ಸಂದರ್ಭದಲ್ಲಿ ಯಾವುದೇ ಇವತ್ತು ಈ ಪ್ರಮಾಣ ವಚನ ಬೋಧಿಸಿರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮ ಘಟಕದ ಆ, ನ- ನಮ್ಮ ರೈತ ಬಾಂಧವರು ಇವತ್ತು ಯಾವುದೇ ಕಾರಣಕ್ಕೂ ರೈತನ ಹೆಗಲ ಮೇಲೆ ಇರ್ತಕ್ಕಂಥ ಟವಲ್ನ ತೆಗೆದೆ ಪ್ರಾಮಾಣಿಕವಾಗಿ ಸ್ವಾಭಿಮಾನಿ ಚಳುವಳಿ ಕಟ್ಟಿಕೊಟ್ಟಂಥ ನಂಜುಸ್ವಾಮಿ ಅವರ ಹೆಸರಿಗೆ ಯಾವುದೇ ಕಳಂಕ ಬರದೇ ರೀತಿಯಲ್ಲಿ ನಡ್ಕೊಂಡು ಪ್ರಾಮಾಣಿಕವಾದಂಥ ಹೋರಾಟವನ್ನು ಮಾಡಿ ಈ ಗ್ರಾಮ ಗ- ಮಾದಾಪುರ ಗ್ರಾಮಕ್ಕೆ ಮತ್ತು ರೈತ ಸಂಘಕ್ಕೆ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಕಳಕಳಿಯಿಂದ ಮನವಿ ಮಾಡ್ಕೊತೀನಿ. ನಮಸ್ಕಾರ.